ಡಾಕ್ಟರ್ Shivarajkumar ಅವರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ ಕ್ಷಣ ಬಹುಶಃ ಎಂಥವರ ಕಣ್ಣಲ್ಲೂ ಕೂಡ ಒಂದು ಹನಿ ನೀರಾಡಿತು. ಯಾಕಂದರೆ ಶಿವಣ್ಣನನ್ನು ಎಲ್ಲರೂ ಅಷ್ಟರ ಮಟ್ಟಿಗೆ ಮೆಚ್ಚಿಕೊಂಡಿದ್ರು, ಆರಾಧಿಸ್ತಾ ಇದ್ರು. ಪ್ರಾರಂಭದಲ್ಲಿ Shivarajkumar ಈ ವಿಚಾರವನ್ನು ಬಹಿರಂಗಪಡಿಸಿದಾಗ ಅವರು ಕ್ಯಾನ್ಸರ್ ಅನ್ನುವಂಥದ್ದನ್ನು ಎಲ್ಲೂ ಹೇಳಿರಲಿಲ್ಲ. ನನಗೇನೋ ಒಂದು ಅನಾರೋಗ್ಯ ಸಮಸ್ಯೆ ಇದೆ, ಡಯಾಗ್ನೋಸ್ ಆಗಿದೆ, ನಾನದನ್ನು ಧೈರ್ಯವಾಗಿ ಎದುರಿಸ್ತೇನೆ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ತೆಗೆದುಕೊಳ್ತೇನೆ ಅಂತಷ್ಟೇ ಜನರ ಮುಂದೆ ಹೇಳಿದರು. ಅಷ್ಟು ಮಾತ್ರವಲ್ಲ, ನಮ್ಮ ಪರ್ಸ್ನಲ್ ಲೈಫ್ನಲ್ಲಿ ಏನಾಗ್ತಾ ಇದೆ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಯಾಕಂದರೆ ಅವರು ನಮ್ಮ ಪ್ರತಿ ಸುಖ ದುಃಖದಲ್ಲೂ ಜೊತೆಯಾಗಿದ್ದಾರೆ ಅನ್ನೋದನ್ನು ಜನರ ಮುಂದಿಟ್ಟಿದ್ರು. ಇದೇ ಸಂದರ್ಭದಲ್ಲಿ ಇಡೀ ಇಂಡಸ್ಟ್ರಿಗೆ ಇಂಡಸ್ಟ್ರಿಯೇ ಮರುಕ ವ್ಯಕ್ತಪಡಿಸಿತ್ತು. ಏನಾಗ್ತಾ ಇದೆ ದೊಡ್ಡ ಮನೆಯಲ್ಲಿ, ಒಂದಾದ ಮೇಲೊಂದರಂತೆ ಆಘಾತಗಳು ಎದುರಾಗ್ತಿದೆ ಅಂತ ಸಂಕಟಪಟ್ಟಿತ್ತು. ಪ್ರಾರಂಭದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಅನಾರೋಗ್ಯ ಸಮಸ್ಯೆ ಎದುರಾಗಿತ್ತು. ಅವರ ಆರೋಗ್ಯದಲ್ಲಿ ಅಲ್ಪ ಸ್ವಲ್ಪ ಚೇತರಿಕೆ ಕಾಣಿಸ್ಕೊಳ್ತಾ ಇದ್ದ ಸಂದರ್ಭದಲ್ಲೇ ಶಿವಣ್ಣನವರ ಮೊದಲ ಮಗಳ ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರಾಗಿ ಆಕೆ ಹಾಸಿಗೆ ಹಿಡಿಯುವಂಥದ್ದಾಗಿತ್ತು. ಆಕೆ ಸುಧಾರಿಸ್ಕೊಳ್ತಾ ಇರುವಂತಹ ಸಂದರ್ಭದಲ್ಲೇ ಆರೋಗ್ಯವಾಗಿದ್ದ ಅಪ್ಪು ಏಕಾಏಕಿ ಹೃದಯಾಘಾತಕ್ಕೀಡಾದರು. ಅದಾದ ನಂತರ ಕೆಲವೇ ದಿನಗಳಲ್ಲಿ ಯುವ ದಾಂಪತ್ಯ ಜೀವನದಲ್ಲಿ ಬಿರುಗಾಳಿ ಸೃಷ್ಟಿಯಾಗಿತ್ತು. ಅದನ್ನ ಮರೆಯುವ ಮುನ್ನವೇ ಇದೀಗ ಶಿವಣ್ಣನ ಆರೋಗ್ಯದಲ್ಲಿ ಬಹು ದೊಡ್ಡ ಆಘಾತ ಎದುರಾಗಿದ್ದು ಇಂಡಸ್ಟ್ರಿಯನ್ನ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಆದರೆ ಇದೀಗ ಶಿವಣ್ಣ ಕ್ಯಾನ್ಸರ್ ಮುಕ್ತವಾಗಿದ್ದಾರೆ. ಮೇಜರ್ ಆಪರೇಷನ್ಗೆ ಒಳಗಾದ ಶಿವಣ್ಣನನ್ನ ಕ್ಯಾನ್ಸರ್ ಮುಕ್ತ ಎಂದು ಅಮೆರಿಕಾದ ವೈದ್ಯಕೀಯ ಸಂಸ್ಥೆ ಸ್ಪಷ್ಟಪಡಿಸಿದೆ. ಇದೀಗ ಶಿವಣ್ಣನ ಆರೋಗ್ಯದಲ್ಲಿನ ಚೇತರಿಕೆ ವಿಚಾರ ಕಂಡು ಇಡೀ ಇಂಡಸ್ಟ್ರಿ ಸಂತಸ ಪಡ್ತಾ ಇದೆ. ಆದರೆ ಶಿವಣ್ಣನಿಗೆ ಅನಾರೋಗ್ಯ ಎದುರಾದಂಥ ಸಂದರ್ಭದಲ್ಲಿ ಇಂಡಸ್ಟ್ರಿಯ ಬಹಳಷ್ಟು ಪ್ರಮುಖರು ಶಿವಣ್ಣನ ಮನೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯ ವಿಚಾರಿಸಿದ್ರು. ಸ್ವತಃ ಸುದೀಪ್ ಕೂಡ ಶಿವಣ್ಣನನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರ ಆರೋಗ್ಯದ ಬಗ್ಗೆ ಅಪ್ಡೇಟ್ಸ್ ಪಡೆದಿದ್ರು. ಅಷ್ಟು ಮಾತ್ರವಲ್ಲದೆ ಅಮೆರಿಕಾಗೆ ಹೋಗಿ ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಎಂದು ಶುಭ ಹಾರೈಸಿದ್ರು. ಆದರೆ ಇಲ್ಲಿ ಕೆಲ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಆ ಪ್ರಶ್ನೆಗಳಂದ್ರೆ ರಾಘವೇಂದ್ರ ರಾಜ್ಕುಮಾರ್ ಆಗಲಿ, ಅವರ ಕುಟುಂಬದವರಾಗಲಿ ಅಥವಾ Ashwini Puneeth ಆಗಲಿ ಯಾಕೆ ಶಿವಣ್ಣನನ್ನ ವೈಯಕ್ತಿಕವಾಗಿ ಭೇಟಿ ಮಾಡಲಿಲ್ಲ? ಅಷ್ಟು ಮಾತ್ರವಲ್ಲ, ಶಿವಣ್ಣ ಅಮೆರಿಕಾಗೆ ಹೋಗೋ ದಿನ ಅವರ ಮನೆಗೆ ಸಾಕಷ್ಟು ಸಂಬಂಧಿಕರು ಬಂದಿದ್ರು. ಶಿವಣ್ಣನ ಅಕ್ಕ ತಂಗಿಯರೆಲ್ಲ ಅಲ್ಲಿ ಹಾಜರಿದ್ರು.
ಆದರೆ Ashwini Puneeth ಮತ್ತು ರಾಘವೇಂದ್ರ ರಾಜ್ಕುಮಾರ್ ಮಾತ್ರ ಅಲ್ಲಿಗೆ ಬಂದಿರಲಿಲ್ಲ ಯಾಕೆ? ಆ ಕುಟುಂಬಗಳ ನಡುವೆ ಎಲ್ಲವೂ ಸರಿಯಾಗಿದೆಯಾ ಅನ್ನೋ ಕೆಲ ಪ್ರಶ್ನೆಗಳು ಉಂಟಾಗಿತ್ತು. ಆದರೆ Ashwini Puneeth ಮತ್ತು ರಾಘವೇಂದ್ರ ರಾಜ್ಕುಮಾರ್ ಇಬ್ಬರೂ ಕೂಡ ಶಿವಣ್ಣನನ್ನ ನೇರವಾಗಿ ಭೇಟಿಯಾಗಿ ಅವರಿಗೆ ಧೈರ್ಯ ತುಂಬಿದ್ದಾರೆ. ಆದರೆ ಇದು ಮಾಧ್ಯಮಗಳಲ್ಲಿ ವರದಿಯಾಗಲಿಲ್ಲ ಅಷ್ಟೆ. ಮಾಧ್ಯಮಗಳ ಮುಂದೆ ಮಾತನಾಡುವಷ್ಟು ಧೈರ್ಯ ರಾಘವೇಂದ್ರ ರಾಜ್ಕುಮಾರ್ ಅವರಲ್ಲಿ ಉಳಿದಿಲ್ಲ. ಪದೇ ಪದೇ ಇಂಥ ವಿಚಾರಗಳಿಂದ ಕಂಗೆಟ್ಟಿರುವ ರಾಘವೇಂದ್ರ ರಾಜ್ಕುಮಾರ್ ಮಾನಸಿಕವಾಗಿ ಬಹಳಷ್ಟು ನೊಂದಿದ್ದಾರಂತೆ. ಶಿವಣ್ಣನಿಗೆ ಆದಷ್ಟು ಬೇಗ ಹುಷಾರಾಗಿ ಬರಲಿ ಎಂದು ಹಲವು ದೇವರಿಗೆ ಹರಕೆ ಹೊತ್ತಿದ್ದಾರಂತೆ. ದೊಡ್ಡ ಮನೆಯಲ್ಲಿ ಎಲ್ಲವೂ ಸರಿಯಾಗೇ ಇದೆ. ಕುಟುಂಬದ ವಿಚಾರ ಬಂದಾಗ ದೊಡ್ಡ ಮನೆಯಂತ ಒಗ್ಗಟ್ಟು ಬೇರೆಲ್ಲೂ ನೋಡಲಿಕ್ಕೆ ಸಾಧ್ಯವಿಲ್ಲ. ಅದೇ ಒಗ್ಗಟ್ಟನ್ನ ಈ ಕ್ಷಣಕ್ಕೂ ಶಿವಣ್ಣ ಮತ್ತು ಅವರ ಕುಟುಂಬದವರು ಉಳಿಸ್ಕೊಂಡು ಬಂದಿದ್ದಾರೆ. ಆದರೆ ಅಮೆರಿಕಾದಲ್ಲಿ ಶಿವಣ್ಣನಿಗೆ ಜೊತೆಯಾಗಿ ನಿಂತಿದ್ದು ಮಾತ್ರ ಗೀತಾ Shivarajkumar ಅವರ ತಮ್ಮ ಮಧು ಬಂಗಾರಪ್ಪ. ಸದ್ಯ ಶಿವಣ್ಣನ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದ್ದು, ಇನ್ನು 15 ದಿನಗಳಲ್ಲಿ ಶಿವಣ್ಣ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ. ಮತ್ತೆ ಶಿವಣ್ಣ ಎಂದಿನಂತೆ ಎನರ್ಜೆಟಿಕ್ ಆಗಿ ಹಾಡಿ ಕುಣಿದು ನಲಿದಾಡಲಿ ಅನ್ನೋದೇ ಅವರ ಅಸಂಖ್ಯಾತ ಅಭಿಮಾನಿಗಳ ಆಶಯ.